ಕುಷ್ಟಗಿ ಪಟ್ಟಣದ ಆರ್ಪಿ ಹೊಸವಕ್ಕಲ್ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ತಾಲೂಕು ಘಟಕದ ವತಿಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಮತ್ತು ಪತ್ರಿಕಾ ವಿತರಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಮಾಧ್ಯಮ ರಂಗ ಇವಾಗ ಫಾಸ್ಟ್ ಇದೆ. ಅದರಲ್ಲಿ ಮುದ್ರಣ ಮಾಧ್ಯಮ ತನ್ನದೇ ಆದ ಘನತೆಯನ್ನ ಉಳಿಸಿಕೊಂಡಿದೆ. ಸತ್ಯವನ್ನ ಬರೆಯಬೇಕು, ಸ್ಪಷ್ಟವಾಗಿ ಬರೆಯಬೇಕು, ಅಂತೆ ಕಂತೆಗಳನ್ನ ಬರೆಯಬೇಡಿ. ಪತ್ರಕರ್ತರು ಇನ್ನೊಬ್ಬರ ಬದುಕು ಕಟ್ಟಿಕೊಡ್ತಾರೆ. ಸತ್ಯವಾದದ್ದನ್ನ ಬರೆದು ಸಮಾಜ ಮತ್ತು ಜನಪ್ರತಿನಿಧಿಗಳನ್ನ ಎಚ್ಚರಿಸುವ ಕೆಲಸ ಮಾಡಬೇಕು ಎಂದರು. ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಯೋಜನೆಯ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್ ಮಾತನಾಡಿ, ಚುನಾಯಿತ ಪ್ರತಿನಿಧಿಗಳು ಪತ್ರಕರ್ತರು ಬರೆದಿರೋದನ್ನ ಸ್ವೀಕರಿಸಬೇಕೇ ಹೊರತು ಪತ್ರಕರ್ತರ ಬಗ್ಗೆ ಬೇಜಾರು ಮಾಡಿಕೊಳ್ಬಾರ್ದು. ಅವರು ನಮ್ಮ ಅಂಕುಡೊಂಕುಗಳನ್ನ ತಿದ್ದುತ್ತಾರೆ. ಪತ್ರಕರ್ತರು ಬದ್ಧರಾಗಿರಬೇಕು. ಪತ್ರಿಕೆಯ ಮುಂದೆ ಯಾರೂ ದೊಡ್ಡವರಲ್ಲ, ಪ್ರಮಾಣ ಪೂರಕವಾಗಿ ಬರೆಯಬೇಕು ಎಂದರು. ಕುರಿ ಮತ್ತು ಉಣ್ಣೆ ನಿಗಮದ ಮಾಜಿ ಅಧ್ಯಕ್ಷ ಶರಣು ತಳ್ಳಿಕೆರೆ ಮಾತನಾಡಿ, ಪತ್ರಿಕೆಗಳನ್ನ ಓದೋದ್ರಿಂದ ಕೆಲವು ಜನರು ತಮ್ಮ ದಿನಚರಿ ಆರಂಭಿಸುತ್ತಾರೆ. ಪೆನ್ನಿಗೆ ಇರುವ ಶಕ್ತಿ ಗನ್ನಿಗೆ ಇಲ್ಲ. ಸಮಾಜವನ್ನ ಸರಿದಾರಿಗೆ ತರುವಂತಹ ಕೆಲಸ ಮಾಡಬೇಕಿದೆ. ಈ ದೇಶವನ್ನ ಸುಭದ್ರವಾಗಿ ಕಟ್ಟುವಲ್ಲಿ ಅವುಗಳ ಶ್ರಮವಿದೆ. ಪತ್ರಕರ್ತರು ಬರವಣಿಗೆಯಿಂದ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ, ಆದರೆ ಹಲವು ಜನರಿಗೆ ಬದುಕು ಕಟ್ಟಿಕೊಡ್ತಾರೆ. ಶಕ್ತಿ ಯೋಜನೆಯಂತೆ ರಾಜ್ಯದ ಎಲ್ಲಾ ಪತ್ರಕರ್ತರಿಗೆ ಉಚಿತ ಬಸ್ ವಿತರಣೆ ಮಾಡಿದರೆ ಸೂಕ್ತವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ, ಪತ್ರಕರ್ತ ರವೀಂದ್ರ ಬಾಕಳೆ, ಪತ್ರಕರ್ತ ಸಂಘದ ಜಿಲ್ಲಾ ಅಧ್ಯಕ್ಷ ಹನುಮಂತ ಹಳ್ಳಿಕೆರೆ, ಪೌಡೆಪ್ಪ ಚೌಟ್ಕಿ ಮಾತನಾಡಿದರು. ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷ ವೆಂಕಟೇಶ್ ಕುಲಕರ್ಣಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಂತಹ ಸಾಧಕರಿಗೆ ಹಾಗೂ ಪತ್ರಿಕೆ ವಿತರಕರಿಗೆ ಸನ್ಮಾನ ಸಮಾರಂಭ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷ ವೆಂಕಟೇಶ್ ಕುಲಕರ್ಣಿ, ಜಿಲ್ಲಾ ಕಾರ್ಯದರ್ಶಿ ನಾಗರಾಜ್ ವೈ, ಉದ್ಯಮಿ ಧೀರೇಂದ್ರ ಜೋಶಿ, ಪ್ರಗತಿಪರ ಡಾಕ್ಟರ್ ದೇವಿ ಬಳೋಟ್ಗಿ, ವಕೀಲರ ಸಂಘದ ಅಧ್ಯಕ್ಷ ಸಂಗನಗೌಡ ಪಾಟೀಲ್, ಪ್ರಭಾಕರ್ ಚೀಣಿ, ಸಂತೋಷ್ ಚೌಟ್ಕಿ, ವಕೀಲ ಆರ್ಕೆ.
ಏನೇ ಆದರೂ ಕೂಡ ಓ ನಿನ್ನೆ ಹಿಂಗಾತು ಅಂತೇಳಿ ಮಾಧ್ಯಮ ಮೂಲಕ ನಾವು ತಿಳ್ಕೊಳ್ತೇವೆ. ಆದರೆ ಅದು ಟಿವಿ ನೋಡೋದ್ರ ಮೂಲಕ ಅದನ್ನೆಲ್ಲವನ್ನು ಕೂಡ ನೀವು ನೋಡ್ತಕ್ಕಂಥದ್ದಾಯಿತು. ಆದರೆ ಟಿವಿಯಲ್ಲಿ ಸ್ವಲ್ಪ ಲೇಟಾಗಿ ಬರ್ಬೋದು, ಆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾಳ ಬೇಗ ಬರ್ತಕ್ಕಂಥದ್ದನ್ನು ಕೂಡ ಇವತ್ತು ನೋಡ್ತಾ ಇದ್ದೆ. ಆದರೆ ಇವತ್ತಿಗೂ ಕೂಡ ಪ್ರಿಂಟ್ ಮೀಡಿಯಾ ಏನು ಮುದ್ರಣ ಇದೆ, ಅದು ತನ್ನದೇ ಆಗಿರ್ತಕ್ಕಂಥ ಘನತೆಯನ್ನು ಉಳಿಸ್ಕೊಂಡಿದೆ ಇದ್ರ ಮಧ್ಯೆನೂ ಅಂತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತಕ್ಕಂಥ ಮಾತನ್ನು ಕೂಡ ಹೇಳೋದಕ್ಕೆ ಬಯಸ್ತೇನೆ.
ಈಗ ಮಾನ್ಯ ಹಸನ್ ಸರ್ ದೊಡ್ಡ ಸಾಹೇಬ್ರು ಹೇಳಿದ್ರು, ನಾವು ಮಾಧ್ಯಮದ ಮೂಲಕ ಮಾತನಾಡ್ತೀವಿ, ಯಾರೇ ರಾಜಕಾರಣಿಗಳಿರ್ಬೋದು, ಯಾರೇ ಇರ್ಬೋದು. ಆದರೆ ಅದರಿಂದ ವಿರೋಧ ವ್ಯಕ್ತವಾದರೆ ಅದನ್ನು ಬದಲಿಸ್ತಕ್ಕಂಥದ್ದು ಕೂಡ ನಾವು ಮಾಡ್ತೇವೆ. ನಾನು ಹಾಗೆ ಹೇಳಿಲ್ಲ, ತಿರುಚಲಾಗಿದೆ, ಅವರು ಬೇರೆ ರೀತಿ ಬರೆದಿದ್ದಾರೆ. ಅದು ಇವತ್ತು ನಾವು ಇವತ್ತು ಈಗ ನಿಂತ ನೋಡಿ ಅಷ್ಟು ಇದ್ರ ಮುಂದೆ ಏನು ಸುಳ್ಳು ಹೇಳಿದ್ರು ಕೂಡ ನಾವು ನಡೆಯೋದಿಲ್ಲ. ಆದರೂ ಕೂಡ ನೀವು ಯಾಕೆ ಬಗ್ತೀರಿ ಅಂತಕ್ಕಂಥದ್ದು. ಹೌದು, ಇದೇ ರೀತಿ ಹೇಳಿದರೆ, ಈ ರೀತಿ ಹೇಳಿದ್ರೆ, ಈ ರೀತಿ ಹೇಳಿಲ್ಲ ಅಂತಕ್ಕಂಥ ವಾಸ್ತವಾಂಶ, ಸತ್ಯ ಘಟನೆಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಭಾಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ಇವತ್ತು ನಮ್ಮ ಬೆನ್ನು ನಮ್ಗೆ ಕಾಣೋದಿಲ್ಲ, ನಿಜ. ಯಾವುದೇ ಒಂದು ಗ್ರಾಮದಲ್ಲಿ ಸೌಲಭ್ಯಗಳ ಕೊರತೆ ಇರ್ತದೆ. ಆದರೆ ನೀವು ಅದನ್ನು ಅದಕ್ಕೆ ಹೇಳ್ತಾರೆ, ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ಇವತ್ತು ಪತ್ರಕರ್ತ ಕಂಡ ಅಂತಕ್ಕಂಥ ಮಾತು. ಪ್ರತಿಯೊಂದು ಗ್ರಾಮದಲ್ಲಿ ನಿಮಗೆ ಅದರಿಂದ ಏನು ಆಗಬೇಕಾಗಿಲ್ಲ. ಆದರೂ ಮಾಧ್ಯಮಗಳ ಮೂಲಕ ಜನರನ್ನ ಎಚ್ಚರಿಸಬೇಕು, ರಾಜಕಾರಣ ಎಚ್ಚರಿಸಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ನೀವು ನಿಮ್ಮ ಪ್ರವಾಸವನ್ನು ಮಾಡ್ತೀರಿ. ಅದು ಮಾಧ್ಯಮಗಳ ಮೂಲಕ ಜನರಿಗೆ ತಿಳಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ನಮಗೂ ಕೂಡ ತಿಳಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಅವಾಗ ಎಚ್ಚೆತ್ತುಕೊಂಡು ಆ ಗ್ರಾಮದ ಅಭಿವೃದ್ಧಿ ಬಗ್ಗೆ, ಆ ಒಂದು ಕೆಲಸ ಕಾರ್ಯಗಳ ಬಗ್ಗೆ ನಾವು ನಿಗಾ ವಹಿಸ್ತಕ್ಕಂಥ ಕೆಲಸ ಆಗ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಹಳ ಶ್ಲಾಘನೀಯ. ನಾನು ಪ್ರತಿ ಬಾರಿ ಹೇಳಿದ್ದೇನೆ, ಸತ್ಯಾಂಶ ಮಾತ್ರ ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಕಟ ಆಗಬೇಕು ಅಂತಕ್ಕಂಥದ್ದು. ಯಾಕಂದರೆ ಎಲ್ಲೋ ಒಂದು ಕಡೆ ಭಾಳ ಸಲ ಹೇಳಿದ್ದೀನಿ, ನಿಜ ಸಂಖ್ಯೆಯನ್ನು ಬರೀ, ನಮ್ದೇನು ಯಾರೂ ಬೇಜಾರು ಇರೋದಿಲ್ಲ. ಅದಕ್ಕೆ ಕೆಲವೊಬ್ರು ಏನು ಮಾಡ್ತಾರೆ, ಯಾರೋ ಮಾತನಾಡ್ತಕ್ಕಂಥ ಜನ ಮಾತನಾಡಿಕೊಳ್ತಿದ್ರು, ಜನರೇ ಅಲ್ಲಿಂದ ಅಲ್ಲಿ ಹೆಸರು ಹೇಳಿ ಇಚ್ಛಿಸದ ಒಬ್ರು ಹೇಳಿದರು.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.